ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತು ನಾವು ಕಾಳಾವರ ಸೃಷ್ಟಿಗೆ ಹೋಗ್ತಾ ಇದೀವಿ. ಹಿಂದಿನ ಸಾರಿ ಕಾಳಾವರ ಸೃಷ್ಟಿಗೆ ಹೋಗಿದ್ದು ನಾನು ವ್ಲಾಗ್ನ ಮಾಡಿ ಹಾಕಿದ್ದೆ. ಹಾಗೆ ಈ ಸರಿನೂ ಕೂಡ ಹೋಗ್ತಾ ಇದ್ದೀವಿ. ಬನ್ನಿ, ನಿಮಗೂ ಕರ್ಕೊಂಡು ಹೋಗ್ತೀನಿ ನಮ್ಮ ಕಾಳಾವರ ಸೃಷ್ಟಿಗೆ. ಅಮ್ಮ ಅಂಕಳ ಹೇವ ಹೇವ. ಕೋಣ ಮನ್ ಸಕ್ಕಲ್ ಸಂಗೀಲತ್ ನವ. ಹೇನಿಗೆ ಹೋಗಿ ಕ್ಯಾಣನಿಚಿ ಗೇವ.
ಅಮ್ಮ, ಐಸ್ ಕ್ರೀಮ್ ಸಂತಸತೇನೆ.
ಬಾಳೆಹಣ್ಣು ಬೇಕಾ? ಏನ್ ಬೇಕು? ಬಾಳೆಹಣ್ಣು ಬೇಕಾ?
ಏನ್ ಸಡು?
ಐಸ್ ಕ್ರೀಮ್ ಸಂತಸ.
ಬಾಳೆಹಣ್ಣು ಹೋಗಿ ಕೊಡಿ.
ಹಾ.
ಐಸ್ ಕ್ರೀಮ್ ಸಂತಸ.
ಹತ್ತ ತುಕ ಐಸ್ ಕ್ರೀಮ್ ಜೋಕತ. ಬೈಸ್ರೆ. ಇವತ್ತು ಸ್ಕಂದನ್ ಬರ್ತಡೆ ಲೆಕ್ಕಕ್ಕೆ ಹೋದ್ರೆ ಸೃಷ್ಟಿ. ಬೇಪಡೆ ತಿನ್ನಿ.
ನಾವೆಲ್ಲ 12:30 ಮಾಡ್ತಾನೆ ತಶೀಲ್.
ಒಂಬತ್ತಾರು ಬಿಡುದಿಲ್ಲ ಯಾರಿಗೆ ಬೇಕು? ಇವತ್ತಂತೂ ಜನ ಇತ್ತು, ಜಾತ್ರೆ ಆಯ್ತು, ಚೆನ್ನಾಗಾಯ್ತು. ರಘುಪತಿ ಇಲ್ಲಿದ್ದಾನೆ.
ಚೀಟಿಗೆ ಹೋಚ ಸರ್.
ಅದ್ರ ಒಂದು 100 ರೂಪಾಯಿ ಚಿಲ್ಲರೆ ಕೊಡಿ ಭಟ್ರೆ. 100 ರೂಪಾಯಿ ಚಿಲ್ಲರೆ ಕೊಡಿ ಅವರಿಗೆ.
ನನಗೆ ಆಯ್ ಕರಿ.
ಹಾಯ್, ನಮಸ್ಕಾರ. ಊಟ ಮಾಡ್ರೆ? ಹೊಸ ಜೋಡಿ ಆನಿವರ್ಸರಿ.
ಏತು ಒಳ್ಳೆ ಖುಷಿ ಜಲ ವಲ್ಲಿ ಜನ ವಲ್ಲಿ ಜನ ಪಾವಸ ತಿಂಬ್ಲೇಶಲ್ಲ.
ಅತ್ತಂದ ಐನಾಗ.
ಇವಾಗ ಊಟ ಎಲ್ಲ ಮಾಡಿಕೊಂಡು ಸೀದಾ ಮನೆ ಕಡೆ ಹೊರಟ್ವಿ. ಹಾಗೆ ಹೋಗಬೇಕಾದ್ರೆ ಒಂದು ಗೊಂಬೆ ಹಾಗೇ ಆಟಾಡೋಕ್ಕೆ ನನ್ನ ಮಗ ಏನೋ ಒಂದು ತಗೊಂಡ. ಸೊ ಅದಿಷ್ಟು ತಗೊಂಡು ಕರ್ಗುಂಜಿ ಹಣ್ಣನ್ನು ತಗೊಂಡ್ವಿ. ಕರ್ಗುಂಜಿ ಹಣ್ಣು ಅಂದರೆ ನಾವು ಕಲ್ಲಂಗಡಿ ಹಣ್ಣು, ಅದಕ್ಕೆ ಕರ್ಗುಂಜಿ ಕರ್ಗುಂಜಿ ಹೇಳ್ತಾರೆ ಈ ಕಡೆ. ಕಲ್ಲಂಗಡಿ ಹಣ್ಣನ್ನು ತಗೊಂಡ್ಬಿಟ್ಟು ಇವಾಗ ಮನೆ ಕಡೆ ಹೊರಟ್ವಿ ಸೀದಾ. ಇವಾಗ ಸೀದಾ ಮನೆಗೆ ಹೋಗ್ತಾ ಇದೀವಿ. ನಾವು 1 ಗಂಟೆಗೆ ಬಂದಿರೋದು, ಇವಾಗ 4:18 ಆಯ್ತು. ಇಲ್ಲ ನೋಡಿ.
ದೇವಸ್ಥಾನಕ್ಕೆಲ್ಲ ಹೋಗಿ ಇವಾಗ ಬಂದ್ವಿ. ನಾವು ಹೊರಟಿದ್ದು 1 ಗಂಟೆ, 1 ಗಂಟೆ ಆಗಿತ್ತಲ್ಲ? ಹಾಂ, 1 ಗಂಟೆ.
2 ಗಂಟೆ.
2 ಗಂಟೆ ಆಗಿದೆ. ಅಲ್ಲೇ ಊಟ ಎಲ್ಲ, ದೇವ್ರದ್ದು ಪ್ರಸಾದ ಎಲ್ಲ ಇತ್ತು. ಸೊ ಹಂಗಾಗಿ ನಾವು ಅಷ್ಟು ಗಂಟೆಗೆ ಹೋಗಿದ್ದು. ಅದೇ ನಮಗೆ ಬೇಗ ಬೇಗ ದೇವ್ರ ದರ್ಶನ ಎಲ್ಲ ಬೇಗ ಬೇಗ ಆಯಿತು. ಯಾಕಂದರೆ ಸ್ವಲ್ಪ ಲೇಟಾಗಿ ಹೋಗಿರೋದಕ್ಕೆ. ಇಲ್ಲಾಂದರೆ ನಮಗೂ ಲೇಟಾಗಿ ಹೋಗ್ತಿತ್ತು, ಸಾಲಲ್ಲಿ ನಿಂತ್ಕೋಬೇಕಿತ್ತು. ಬಿಸಿಲು ಬೇರೆ ತುಂಬಾ ಇತ್ತು. ನಾವು ಕರೆಕ್ಟ್ ಟೈಮ್ಗೆ ಹೋಗಿದ್ದು. ಹಾಗೆಯೇ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಮನೆಗೆ ಹೋಗ್ಬಿಟ್ಟು ನಮ್ಮದು ಹೋಟೆಲ್ ಓಪನ್ ಮಾಡಬೇಕು. ಎಲ್ಲಿಗೆ ಹೋದರೂ ನಾವು 4:30 ಒಳಗೆ ಮನೆಗೆ ರೀಚ್ ಆಗಿರಬೇಕು. ಯಾಕಂದರೆ 5 ಗಂಟೆಗೆ ನಮ್ಮದು ಹೋಟ್ಲು ಓಪನ್ ಆಗತ್ತೆ. ಹಾಗಾಗಿ ಸೊ ಇವಾಗ ಮನೆಗೆ ಹೋಗ್ತಾ ಇದ್ವಿ. ಇವತ್ತು ನಮ್ಮದು ಸ್ಕಂದನ್ ಬರ್ತಡೆ. ಏನಂದರೆ ಸೃಷ್ಟಿ ದಿನ ಅವನು ಹುಟ್ಟಿದ್ದು. ಆದರೆ ಡೇಟ್ ಪ್ರಕಾರ ಹೋದರೆ ಇನ್ನೂ ಒಂದು 5 ದಿನ ಲೇಟ್ ಇದೆ. 5 ದಿನ ಲೇಟ್ ಇದೆ ಅಲ್ಲ?
7 ದಿನ.
7 ಡೇಸು. ಹಾಂ, 13 ಅವನು ಹುಟ್ಟಿದ್ದು.
6 ದಿನ.
ಐದಾರು ದಿನ ಲೇಟ್ ಇದೆ ಇವಾಗ ಡೇಟ್ ಪ್ರಕಾರ ಹೋದರೆ. ಸೊ ಆದರೆ ಇವತ್ತಿನ ದಿನ ಅವನು ಹುಟ್ಟಿದ್ದು. ಹಾಗಾಗಿ ಹೋಗಿ ಬಂದ್ವಿ ದೇವಸ್ಥಾನಕ್ಕೆ. ಹಾಗೆಯೇ ಇನ್ನೊಂದು ನಾಳೆ ವಿಶೇಷ ಎಂತಂದರೆ ಆ್ಯನಿವರ್ಸರಿ, ಮಹೇಶ್ದು ಮದುವೆ ಆಗಿರೋ ದಿನ. ಮಹೇಶ್ದು ಮದುವೆ ಆಗಿರೋ ದಿನ. ಸ್ಕಂದ, ನಾಳೆ ಎಂತ ವಿಶೇಷ? ಎಂತ ಹೇಳಿದ್ರಿ? ನಾಳೆ ಆನಿವರ್ಸರಿಗೆ ಎಂತ ಕಟ್ ಮಾಡೋದು?
ಕರ್ಗುಂಜಿ ಹಣ್ಣು. ಕರ್ಗುಂಜಿ ಗಿಫ್ಟ್ ಕೊಟ್ಟಿದ್ದೇನೆ.
ಅದ್ ನೀವೇ ಇಟ್ಕೊಳ್ಳಿ. ಆನಿವರ್ಸರಿ ಇದೆ. ಆನಿವರ್ಸರಿಗೆ ಕೇಕ್ ಕಟ್ ಮಾಡೋಣ ಅಂದ್ರೆ ಇವಾಗ
ಕರ್ಗುಂಜಿ ಹಣ್ಣು. ಗಿಫ್ಟ್ ಕೊಟ್ಟಿದ್ದೇನೆ ಹೇಳುದಿಲ್ಲ.
ಕಲ್ಲಂಗಡಿ ಹಣ್ಣು ತಗೊಬಂದಿದ್ದೀವಿ ಬರ್ಬೇಕಾದ್ರೆ. ಅದನ್ನ ಇವಾಗ ಕಟ್ ಮಾಡಬಾರ್ದಂತೆ, ನಾಳೆ ಕಟ್ ಮಾಡೋದಂತೆ. ಸೊ ಸ್ಪೆಷಲ್ ಆಗಿರುತ್ತೆ. ನಾಳೆ ವ್ಲಾಗಲ್ಲಿ ತೋರಿಸ್ತೀನಿ ನಿಮಗೆ. ನಮ್ದು ಕೇಕ್ ಅದೇನೆ. ಓಕೆ, ನಾವಿವಾಗ ಮನೆಗೆ ಬಂದ್ಬಿಟ್ಟಿದ್ವಿ. ಬಂದು ತುಂಬ ಹೊತ್ತಾಯಿತು. ನಾನು ಬಂದಾಗ ವೀಡಿಯೋ ಎಲ್ಲ ಮಾಡಿಲ್ಲ. ಯಾಕಂದರೆ ಅಂಗಡಿ ಓಪನ್ ಮಾಡೋಕ್ಕೆ ಟೈಮ್ ಆಗೋಗಿತ್ತು. ಸ್ವಲ್ಪ ಜ್ಯೂಸ್ ಎಲ್ಲ ಮಾಡೋದು ಇತ್ತು. ಹಾಗಾಗಿ ಅದನ್ನೆಲ್ಲ ಮಾಡಿಕೊಂಡು, ಹಾಗೆ ಇಡ್ಲಿ, ಚಟ್ನಿ ಅದನ್ನೆಲ್ಲ ರೆಡಿ ಮಾಡಿಕೊಂಡು, ಆಮೇಲೆ ಇವಾಗ ಫ್ರೆಶ್ ಆಗಿ ಸುಮ್ಮನೆ ಕೂತಿದ್ದೀನಿ. ನಮ್ಮ ಪುಟ್ಟಿನೂ ಮಲ್ಕೊಂಡ್ಲು. ಹೋಗ್ಬೇಕಾದ್ರೆ ಫುಲ್ ಎಲ್ಲ ನಾನು ಗಜಿಬಿಜಿ ಮಾಡ್ಕೊಂಡು ಹೋಗಿದ್ದೆ. ಯಾಕಂದರೆ ಈ ಸೀರೆನ, ಆ ಸೀರೆನ, ಈ ಸೀರೆನ, ಆ ಸೀರೆನ ಅಂತ ಹೇಳ್ಬಿಟ್ಟು ಚಾಯ್ಸ್ ಮಾಡಿಬಿಟ್ಟು ಲಾಸ್ಟಿಗೆ ಒಂದು ಸೀರೆ ಉಟ್ಕೊಂಡು ಹೋದೆ. ನಾನು ಎಲ್ಲಿ ಹೋಗೋದಾದ್ರೂ ಅಷ್ಟೇ, ಹೋಗ್ಬೇಕಾದ್ರೆ ಫುಲ್ ಎಲ್ಲ ಹರಡು ಹೋಗ್ಬಿಡುತ್ತೆ.
ಓಕೆ, ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ಈ ವ್ಲಾಗ್ ನಿಮಗೆ ಇಷ್ಟ ಆಯಿತಾ ಅಂತ ಅಂದ್ಕೊಳ್ತೀನಿ. ಹಾಗೆ ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ, ಮತ್ತೆ ಹೊಸ ವ್ಲಾಗ್ನೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. Bye bye.